ರೈತರಿಗೆ ಕಡಿಮೆ ಕಾಸ್ಟಲ್ಲಿ ವಿತ್ ಲಾರ್ಜ್ ಏರಿಯಾ ಕವರ್ ಹಂಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೊಸ ಕ್ಯಾಮ್ರಾ ಬಂದಿದೆ, ಲಾಂಚ್ ಆಗಿದೆ. ಪವರ್ ಬೇಕಾಗಿಲ್ಲ, ಕೇಬಲ್ ಬೇಕಾಗಿಲ್ಲ. ಜಸ್ಟ್ ರೈತರು ಒಂದು ಸಿಮ್ಮು ಒಂದು ಮೆಮೊರಿ ಹಾಕೊಂಡ್ಬಿಟ್ರೆ 2ರಿಂದ 5 ಮೊಬೈಲ್ ಕನೆಕ್ಟ್ ಆಗುತ್ತೆ.
ಓಕೆ.
ಅವ್ರ ಪ್ರಪಂಚದಾಗ ಯಾವ ಮೂಲೆಗೆ ಇದ್ರು ಇದ್ರ ಜೊತೆಗೆ ಮಾತಾಡ್ಬೋದು. 10 ಜನ ಲೇಬರ್ ಬಂದ್ರೆ 10 ಜನ ಲೇಬರ್ ಅಂತೇಳಿ ಮೊಬೈಲ್ ಬರುತ್ತೆ. ಸಪೋಸ್ JCB ಬಂದು ಕೆಲಸ ಮಾಡಕ್ಕೆ ಎಷ್ಟು ತಾಸು ಮಾಡಿತ್ತು, ಎಷ್ಟೊತ್ತಿಗೆ ಆಚೆ ಹೋಯ್ತು. ಸಪೋಸ್ ಕನ್ಸ್ಟ್ರಕ್ಷನ್ ಸೈಟ್ ಇತ್ತು, ಅಲ್ಲಿ ಹಾಕಿದ್ರೆ ಎಷ್ಟು ಜನ ಲೇಬರ್ ಬಂದ್ರ, ಎಷ್ಟು ಜನ ಎಮ್ ಸ್ಯಾಂಡ್ ಬಂತು, ಆಮೇಲೆ ಸಿಮೆಂಟ್ ಎಷ್ಟು ಮೂಟೆ ಇಳಿಸಿದ್ರು, ಎಲ್ಲದನ್ನು ಲೆಕ್ಕ ಕೊಡುತ್ತೆ. ನಮ್ಮಲ್ಲಿ 100 watt solar lights, 200, 300 light ಸಿಗುತ್ತೆ.
Okay.
ಆಮೇಲೆ ಸೆಮಿ ಇಂಟಿಗ್ರೇಟ್ ಲೈಟ್ಸ್ ಸಿಗುತ್ತೆ.
ಓಕೆ.
ನಮ್ಮ ಹೆಸರು ಮುರಳಿ ಮೋಹನ್ ಅಂತೇಳಿ. ನಮ್ಮ ಕಂಪ್ನಿ ನೇಮ್ ಬಂದು ವಸುಂಧರಾ ಟ್ರೇಡರ್ಸು.
ಓಕೆ.
ನಮ್ಮ ನಂಬರ್ ಬಂದು 94480 70730.
ಓಕೆ.
ಇನ್ನೊಂದು ನಂಬರ್ ಬಂದು 90190 91139.
ಓಕೆ.
ನಮ್ಮಲ್ಲಿ ಏನಂದರೆ mainly solar lights, solar cameras ನಾವು ಡೀಲ್ ಮಾಡ್ತಾ ಇದ್ದೀವಿ.
ಓಕೆ.
ಅದರಲ್ಲಿ ಏನಪ್ಪ ಅಂದ್ರೆ ರೈತರಿಗೆ ಕಡಿಮೆ ಕಾಸ್ಟಲ್ಲಿ ವಿತ್ ಲಾರ್ಜ್ ಏರಿಯಾ ಕವರ್ ಹಂಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೊಸ ಕ್ಯಾಮ್ರಾ ಬಂದಿದೆ, ಲಾಂಚ್ ಆಗಿದೆ.
ಓಕೆ.
ಇದರಲ್ಲಿ ಏನಂದ್ರೆ 7 ವ್ಯಾಟ್ ಸೋಲಾರ್ ಪ್ಯಾನಲ್ ಇರುತ್ತೆ, 12,000 mAh battery ಇರುತ್ತೆ.
ಓಕೆ.
ಇದರಲ್ಲಿ ಏನಂದ್ರೆ ಒಂದು ಫಿಕ್ಸ್ಡ್ ಆಂಗಲ್ ಇರುತ್ತೆ, ಒಂದು ರೊಟೇಷನ್ ಇರುತ್ತೆ.
ಓಕೆ.
ಫಿಕ್ಸ್ಡ್ ಆಂಗಲ್ ಏನಾಗತ್ತಂದ್ರೆ ಯಾರು ಬರಲಿ ಬಿಡಲಿ ಅದು ಕಂಟಿನ್ಯೂಸ್ ಆಗಿ 24/7 ಲೈವ್ ರೆಕಾರ್ಡಿಂಗ್ ಕೊಡ್ತಾ ಇರ್ತದ.
ಓಕೆ.
ಇದರಲ್ಲಿ ಏನಪ್ಪ ಅಂದ್ರೆ ಒಂದು 2 ಎಕರೆ ಜಮೀನು ಇದ್ರೆ ಆ ಜಮೀನು ನೋಡ್ತಾ ಇರ್ತದ, ಯಾರು ಯಾವ ಕಡೆ ಬಂದ್ರೆ ಮೋಷನ್ ಟ್ರ್ಯಾಕಿಂಗ್ ಇರುತ್ತೆ ಈವೆಂಟ್ಸ್ ಆ್ಯಪ್ ಅಲ್ಲಿ.
ಓಕೆ. ಓಕೆ. ಓಕೆ.
ಇದು ಏನಂಗಪ್ಪ ಅಂದ್ರೆ ಇದಕ್ಕೇನು ಪವರ್ ಬೇಕಾಗಿಲ್ಲ, ಕೇಬಲ್ ಬೇಕಾಗಿಲ್ಲ. ಜಸ್ಟ್ ರೈತರು ಒಂದು ಸಿಮ್ಮು ಒಂದು ಮೆಮೊರಿ ಹಾಕೊಂಡ್ಬಿಟ್ರೆ 2ರಿಂದ ಅವ್ರ ಮೊಬೈಲ್ 2ರಿಂದ 5 ಮೊಬೈಲ್ ಕನೆಕ್ಟ್ ಆಗುತ್ತೆ.
ಓಕೆ.
ಅವ್ರ ಪ್ರಪಂಚದಾಗ ಯಾವ ಮೂಲೆಗೆ ಇದ್ರು ಇದ್ರ ಜೊತೆಗೆ ಮಾತಾಡ್ಬೋದು.
ಓಕೆ.
2-way audio ಇರುತ್ತೆ ಇಲ್ಲಿ, ಇಲ್ಲಿ ಮೈಕ್ ಇರುತ್ತೆ ಇಲ್ಲಿ, ಅದ್ರ ಜೋಡಿ ಮಾತಾಡ್ಬೋದು.
ಓಕೆ. ಓಕೆ.
ಆಮೇಲೆ ಇದನ್ನ ಬಿಫೋರ್ ಇನ್ಸ್ಟಾಲೇಷನ್ ನಾವೇನ್ ಮಾಡ್ತೀವಿ ಅಂದ್ರೆ ಅವ್ರ ಲೊಕೇಶನ್ ಅಲ್ಲಿ ಹೋಗಿ ಟ್ಯಾಗಿಂಗ್ ಮಾಡಿಸ್ತೀವಿ ಕ್ಯಾಮ್ರಾನ. ನಾಳೆ ಯಾರೋ ಬಿಚ್ಕೊಂಡು ಹೋದ್ರೇನೋ ಏನೇ ಪ್ರಾಬ್ಲಮ್ ಆದ್ರೇನೋ ಈ ಕ್ಯಾಮ್ರಾ ಎಲ್ಲೈತೆ ಅಂತ ಟ್ರೇಸ್ ಔಟ್ ಮಾಡಕ್ಕೆ ನಮ್ಗೆ ಅನುಕೂಲ ಆಗತ್ತೆ.
ಓಕೆ. ಓಕೆ.
ಸಪೋಸ್ ಥೆಫ್ಟ್ ಆಯ್ತು, ಎಲ್ಲೈತೆ ಅಂತ ಹೇಳಿದ ಆನ್ ಆದ ತಕ್ಷಣನೇ ರೈತರಿಗೆ ಮಿಸ್ಯೂಸ್ ಆದ್ರೂ ಅನುಕೂಲ ಮಾಡ್ಕೊಡಕ್ಕೆ ಟ್ಯಾಗಿಂಗ್ ಮಾಡ್ತೀವಿ. ಅದಕ್ಕೆ ನಾವೇನ್ ಮಾಡ್ತೀವಿ, ಬಿಫೋರ್ ಇನ್ಸ್ಟಾಲೇಷನ್ ಅವ್ರಿಗೆ ಹೇಳ್ತೀವಿ ಬುಕ್ಕಿಂಗ್ ಮಾಡಿ ನಿಮ್ಮ ಲೊಕೇಶನ್ ಹಾಕಿದ್ರೆ ಟ್ಯಾಗಿಂಗ್ ಮಾಡ್ತೀವಿ. ಟ್ಯಾಗಿಂಗ್ ಮಾಡಿ ಮಿನಿಮಮ್ 500 ಇಂದ 2000 ರೂಪಾಯಿ ಅಡ್ವಾನ್ಸ್ ಹಾಕ್ಸ್ಕೊಂತೀವಿ. ಆಮೇಲೆ ಅವ್ರ ತೋಟಕ್ಕೆ ಹೋಗಿ ಇನ್ಸ್ಟಾಲ್ ಮಾಡಿದ್ಮೇಲೆ ಬ್ಯಾಲೆನ್ಸ್ ಪೇಮೆಂಟ್ ಇರುತ್ತೆ. ಆಮೇಲೆ ಅಲ್ಲಿ ಲೊಕೇಶನ್ ಎಲ್ಲ ಟ್ಯಾಗಿಂಗ್ ಮಾಡಿರೋದು ಮೊಬೈಲ್ ಹಾಕಿ ಅವ್ರಿಗೆಲ್ಲ ಮಾಹಿತಿ ಕೊಡ್ತೀವಿ. ಇದರಲ್ಲಿ ಏನಪ್ಪ ಅಂದ್ರೆ ಈ ಕ್ಯಾಮ್ರಾ ಕಂಟಿನ್ಯೂಸ್ ರೆಕಾರ್ಡಿಂಗ್, ಈ ಕ್ಯಾಮ್ರಾ ಮೂಮೆಂಟ್. 10 ಜನ ಲೇಬರ್ ಬಂದರೆ 10 ಜನ ಲೇಬರ್ ಅಂತೇಳಿ ಮೊಬೈಲ್ ಬರುತ್ತೆ. ಸಪೋಸ್ JCB ಬಂದು ಕೆಲಸ ಮಾಡೋಕ್ಕೆ ಎಷ್ಟು ತಾಸು ಮಾಡಿತ್ತು, ಎಷ್ಟೊತ್ತಿಗೆ ಆಚೆ ಹೋಯ್ತು. ಸಪೋಸ್ ಕನ್ಸ್ಟ್ರಕ್ಷನ್ ಸೈಟ್ ಇತ್ತು, ಅಲ್ಲಿ ಹಾಕಿದ್ರೆ ಎಷ್ಟು ಜನ ಲೇಬರ್ ಬಂದ್ರ, ಎಷ್ಟು ಜನ ಎಮ್ ಸ್ಯಾಂಡ್ ಬಂತು, ಆಮೇಲೆ ಸಿಮೆಂಟ್ ಎಷ್ಟು ಮೂಟೆ ಇಳಿಸಿದ್ರು, ಎಲ್ಲದನ್ನು ಲೆಕ್ಕ ಕೊಡುತ್ತೆ, ಕೌಂಟ್ ಕೊಡುತ್ತೆ.
ಕೌಂಟ್ ಕೊಡುತ್ತೆ, ಅದೇ.
ಈಗ ಸಪೋಸ್ ಈಗ 50 ಜನ ಲೇಬರ್ ಬಂದ್ರು, 50 ಜನದ ಫೋಟೋ ಮೊಬೈಲಲ್ಲಿ ಇರುತ್ತೆ.
ಓ ಓಕೆ. ಓ.
ಸಪೋಸ್ 2 ಟ್ರ್ಯಾಕ್ಟರ್ ಸಿಮೆಂಟ್ ಬಂತು, ಇಲ್ಲ 2 ಲಾರಿನೇ ಬಂತು ಸಿಮೆಂಟು, ಎಷ್ಟು ಚೀಲ ಇಳಿಸಿ ಒಳಗೆ ತಗೊಂಡು ಹೋಗ್ತಾರೋ ಅದು ಎಲ್ಲ ನಂಗೆ ಕೌಂಟ್ ಕೊಡುತ್ತೆ. 200 ಚೀಲ ಇಳಿಸಿದ್ರೆ 200 ಫೋಟೋ ಇರುತ್ತೆ, 400 ಇದ್ರೆ 400 ಇರುತ್ತೆ. ಇವೆಲ್ಲ ಏನಪ್ಪ ಅಂದ್ರೆ ಸ್ಮಾರ್ಟ್ ವೈಫೈ ಡಿವೈಸಲ್ಲಿ ಕೆಲಸ ಮಾಡೋದಕ್ಕೆ ಕರೆಂಟು ಕೇಬಲ್ ಏನೂ ಬೇಕಾಗಿಲ್ಲ. ಅವರು ಎಲ್ಲೇ ಇರಲಿ ಪ್ರಪಂಚದಾಗ ಮೊಬೈಲಾಗ ನೋಡ್ಕೋಬೋದು. ಲ್ಯಾಪ್ಟಾಪ್, PC ಯಾವುದೇ ಇದ್ರೂ ಕನೆಕ್ಟ್ ಆಗುತ್ತೆ ಅದು.
ಓಕೆ, ಸೊ ಈಗ ನಂಬರ್ ಆಫ್ ಪೀಪಲ್ ಬಂದ್ರೆ ಕೌಂಟ್ ಮಾಡುತ್ತೆ, ಮತ್ತೆ ಎಲ್ಲ ಕೌಂಟ್ ಮಾಡುತ್ತೆ ಅಂತ ಹೇಳಿದ್ರಲ್ವಾ?
ಹೌದು.
ಸೊ ಇದಕ್ಕೇನಾದ್ರು ಅಪ್ಲಿಕೇಶನ್ ಏನೋ ಎಕ್ಸ್ಟ್ರಾ ಇದೆ?
ಹೌದು. ಹೌದು, ಇದರಲ್ಲಿ ESC cloud ಫಲ್ಕಾನ್ ಅಂತ ಇರುತ್ತೆ. ಆಮೇಲೆ ESC cloud Falcon easy app ಅಂತ ಇರುತ್ತೆ. ಅದರಲ್ಲಿ ಕನೆಕ್ಟ್ ಆಗಿ ಡೌನ್ಲೋಡ್ ಮಾಡಿದಾಗ ಇದ್ರ ಕೆಳಗಡೆ ಯಾರ್ಯಾರು ಬಂದಿರ್ತಾರೋ ಅವ್ರ ಮೊಬೈಲ್ "ಸಮ್ಒನ್ is active" ಅಂತ ಮೆಸೇಜ್ ಬರುತ್ತೆ. ಆ ಮೆಸೇಜಸ್ ಹೆಂಗ್ ಬರುತ್ತೆ ಅಂತಂದ್ರೆ, ಇಲ್ಲಿ ನೋಡಿ, IR mode, all time colour mode, auto colour motion detection. ಇವನ್ ಅವನು ರಾತ್ರಿ ಹೋದ್ರೂ ಮೋಷನ್ ಕಲರ್ ಡಿಟೆಕ್ಷನ್. ಆಮೇಲೆ ಕಸ್ಟಮೈಸ್ಡ್ ವಾಯ್ಸ್ ರೆಕಾರ್ಡಿಂಗ್ ಇರುತ್ತೆ. ಮೆಸೇಜ್ ಬರುತ್ತೆ, ಅಲರ್ಟ್ ಮೆಸೇಜ್, ಟೂ ಆಡಿಯೋ ಇರುತ್ತೆ. ಸೊ ಅವ್ರು ಯಾವ್ದಿದ್ರು ಎಲ್ಲದು ಫೀಡ್ಬ್ಯಾಕ್ ಇರುತ್ತೆ. ಸೊ ಇದರಲ್ಲಿ ಏನಂದ್ರೆ ಒಂದು ವೈಡ್ ಆಂಗಲ್ ಅಂತ ಹೇಳಿದಲ್ಲ, ಒಂದು ವೈಡ್ ಆಂಗಲ್, ಒಂದು ಲಾರ್ಜ್ ಆಂಗಲ್. ವೈಡ್ ಅಲ್ಲಿ ಏನಾದ್ರೆ ಶೆಡ್ಡೆ ಕಾಣುತ್ತೆ. ಇದ್ರ ಕೆಳಗಡೆ ಶೆಡ್ಡು, ಕಾರ್ ಪಾರ್ಕಿಂಗ್, ತೋಟ, ಮನೆ ಎಲ್ಲ ಕಾಣುತ್ತೆ.
ಸರ್, ಎಷ್ಟು 360 ಡಿಗ್ರಿ ಇದೆ, ಎಷ್ಟಿದೆ ಅದು?
ಒಂದು ಸ್ಟ್ರೇಟ್, ಒಂದು 360.
360 rotate.
ಅದರಲ್ಲಿ ಏನಂದ್ರೆ ಪೋಲಿಗೆ ಫಿಟ್ ಮಾಡಿದಾಗ 340 ಆಗುತ್ತೆ. ಯಾಕಂದ್ರೆ 360 ಅಂತಾರ, 10 to 15 degree minus ಆಗುತ್ತೆ.
ಪೋಲ್ ಹೋಗುತ್ತೆ.
ಅವರು ಸಣ್ಣ ಪೋಲ್ ಹಾಕಿದ್ರೆ 350 ಬರುತ್ತೆ. ಕೆಲವರು 4 ಇಂಚ್ ಪೈಪ್ ಹಾಕಿದ್ರೆ ಒಂದು 10 ಡಿಗ್ರಿ ಮೈನಸ್ ಆಗುತ್ತೆ.
ಡಿಪೆಂಡ್ ಅಪಾನ್ ಪೋಲ್ ಹಾಕಿದ್ರ ಮೇಲೆ.
ಹೌದೌದು. ಇದಕ್ಕೇನು ಕೇಬಲ್, ಕರೆಂಟ್ ಏನು ಅವಶ್ಯಕತೆ ಇಲ್ಲ, ಎಲ್ಲೇ ಇದ್ರೂ ಹಾಕಬಹುದು.
ಈಗ ಚಾರ್ಜರ್ ಸೋಲಾರ್ ಮೂಲಕ ಆಗುತ್ತೆ ಅಂತ ಹೇಳಿದ್ರಲ್ವಾ?
ಹೌದು.
ಸೊ ಎಷ್ಟು ಅವರ್ ಚಾರ್ಜ್ ಆಗ್ಬೇಕಾಗುತ್ತೆ? ಬಿಸಿಲಿಲ್ಲ ಅಂದ್ರೆ ಚಾರ್ಜ್ ಆಗುತ್ತಾ ಇಲ್ಲ ಅಂತ?
ಒನ್ ಡೇ ಇದು ಚಾರ್ಜ್ ಆಯ್ತು. ಸಪೋಸ್ ಈಗ ಸಿಕ್ಸ್ತ್ ಜನರೇಷನ್ ಫೋಟೋವೋಲ್ಟಿಕ್ ಅಂತ ಕರೀತಾರೆ ಅದಕ್ಕೆ. ಇದಕ್ಕೆ ಈ ಬೆಳಕಲ್ಲೇ ಚಾರ್ಜ್ ಆಗುತ್ತೆ, ಬಿಸಿಲೇ ಬೀಳ್ಬೇಕಂತೇನಿಲ್ಲ.
ಬರೀ ಎಷ್ಟೇ ಬೆಳಕು?
ಸ್ವಲ್ಪ ಬೆಳಕರಿದ್ರೆ ಸಾಕು, ಚಾರ್ಜ್ ಆಗುತ್ತೆ. ಒನ್ ಡೇ ಚಾರ್ಜ್ ಆಗುತ್ತೆ. 46 ಅವರ್ಸ್ ಬ್ಯಾಟ್ರಿ ಬ್ಯಾಕಪ್ ಇರುತ್ತೆ, 46 ಅವರ್ಸ್. ಆಮೇಲೆ ಮೊಬೈಲಲ್ಲಿ ರೆಕಾರ್ಡಿಂಗ್ 90 ಡೇಸ್ ಇರುತ್ತೆ. ನಿಮ್ಮ ಚಿಪ್ಪಲ್ಲಿ, ನಿಮ್ಮ ಮೊಬೈಲಲ್ಲಿ ಇರುತ್ತೆ, ಪ್ಲಸ್ ಇಲ್ಲಿ ಇರುತ್ತೆ. ಇನ್ನು ಆಪ್ಷನ್ ಬೇಕಂದ್ರೆ ಕ್ಲೌಡ್ ಇಂದನೂ ಡೌನ್ಲೋಡ್ ಮಾಡ್ಕೋಬಹುದು ಅದು ಅವ್ರ ರೈತರಿಗೆ ಬೇಕು ಅಂದ್ರೆ.
ಓಕೆ, ಮುಂಚೆ ಎಲ್ಲ ನಿಮ್ಮಲ್ಲಿ CCTV ತುಂಬಾ ಹಳೆ ಬಂದಿದಾವೆ.
ಹೌದು.
ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಸರ್?
ಅದು ಹೇಳ್ತೇನೆ. ಇದರಲ್ಲಿ ಏನಪ್ಪ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ. ಓಲ್ಡ್ ಅಲ್ಲಿ ಏನಂತಂದ್ರೆ ಇದರಲ್ಲಿ ಅದು ತೋರಿಸ್ತೀನಿ ನಾನು. ಈ ಟೆಕ್ನಾಲಜಿಯಲ್ಲಿ ಏನಪ್ಪ ಅಂದ್ರೆ, ಇದರಲ್ಲಿ ಏನಪ್ಪ ಅಂದ್ರೆ 7 ವ್ಯಾಟ್ ಪ್ಯಾನಲ್. ಆಮೇಲೆ 15 ಡೇಸ್ ರೆಕಾರ್ಡಿಂಗ್. ಇದರಲ್ಲಿ ರೆಕಾರ್ಡಿಂಗ್ ಏನಂತಂದ್ರೆ ರಾತ್ರಿ 10 ಗಂಟೆ ಮೇಲೆ ಹಿಡಿದು 3 ಗಂಟೆವರೆಗೆ ರೆಕಾರ್ಡಿಂಗ್ ಇರಲ್ಲ. ಗ್ಯಾಪ್ ಗ್ಯಾಪ್ ಇರುತ್ತೆ. ಯಾರು ಹೋಗಿಲ್ಲ ಅಂದ್ರೆ ರೆಕಾರ್ಡಿಂಗ್ ಇರಲ್ಲ. ರೈತರು ಏನಂತಾರೆ, ಏನಪ್ಪ ರೆಕಾರ್ಡಿಂಗ್ ಇಲ್ಲಲ್ಲ ಅಂತ ಕೇಳ್ತಾರ. ಇದು ಪ್ರಾಬ್ಲಮ್ ಇದರಲ್ಲಿ. ಇದು ಓಲ್ಡ್ ಟೆಕ್ನಾಲಜಿ, ಈಗ 4-5 ಇಯರ್ಸ್ ಬ್ಯಾಕ್ ಅದು. ಇದು ಬಂದ್ಬಿಟ್ಟು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಏನಂದ್ರೆ, ಯಾರು ಬರ್ಲಿ ಬಿಡ್ಲಿ ನಿಮ್ ತೋಟಕ್ಕೆ, 24/7 ಲೈವ್ ರೆಕಾರ್ಡಿಂಗ್ ಕೊಡ್ತಾ ಇರ್ತದ.
ಇದರಲ್ಲಿ ಏನಪ್ಪ ಅಂದ್ರೆ ಯಾರೋ ಬಂದ್ರೆ ಟ್ರ್ಯಾಕಿಂಗ್ ಮಾಡಿ ರೆಕಾರ್ಡಿಂಗ್ ಆಗ್ತದ. ಸೊ ಹಂಗಾಗಿ ಏನಂದ್ರೆ ಏನು ಮಿಸ್ ಆದ್ರೆ ರೆಕಾರ್ಡಿಂಗ್ ಇಲ್ಲ ಅಂತ ಭಯ ಪಡೋದು ಬೇಕಾಗಿಲ್ಲ.
ಹಾಂ ಓಕೆ
ಎ ಟೆಕ್ನಾಲಜಿಯಲ್ಲಿ ವರ್ಕ್ ಆಗುತ್ತೆ.
ಓಕೆ ಓಕೆ.
ಲೇಟೆಸ್ಟ್ ಆಗಿ ಲಾಂಚ್ ಆಗಿರೋದು.
ಸೊ ಇದ್ರ ಪ್ರೊಸೆಸ್ ಯಾವ ಥರ ಇರುತ್ತೆ? ಈಗ ರೈತರು ಯೂಸ್ ಮಾಡ್ಬೇಕು ಯಾವ ಥರ ಇರುತ್ತೆ?
ನಾವು ಸೈಟಿಗೆ ಹೋಗಿ ನಾವೇ ಇನ್ಸ್ಟಾಲ್ ಮಾಡಿ ಕೊಡ್ತೀವಿ ಅವ್ರಿಗೆ.
ಹಾಂ ಹಾಂ
ಬುಕ್ ಮಾಡ್ಕೊಂಡ್ರೆ ಎನಿವೇರ್ ಕರ್ನಾಟಕ, ಆಂಧ್ರ, ತಮಿಳ್ನಾಡು ಇದ್ರೆ ನಾವೇ ಹೋಗಿ ಸೈಟಿಗೆ ಹೋಗಿ ಇನ್ಸ್ಟಾಲ್ ಮಾಡ್ತೀವಿ.
ಓಕೆ.
ಅವ್ರು ಬುಕ್ಕಿಂಗ್ ಮಾಡಿ ಕನ್ಫರ್ಮ್ ಮಾಡಿದ್ರೆ ಸೈಟಿಗೆ ಹೋಗಿ ಅವ್ರ ಸಿಮ್ಮು ಒಂದು ಪೈಪ್ ತಗೋಬೇಕು, ಫಿಟ್ಟಿಂಗ್ಸು, ಬೋರ್ಡು, ಅಸೆಸರೀಸ್ ಎಲ್ಲ ನಾವು ಪ್ರೊವೈಡ್ ಮಾಡ್ತೀವಿ.
ಹಾಂ. ಸೊ ಮೇಂಟೆನೆನ್ಸ್ ಅಂತ ಏನಾದರೂ ಇರುತ್ತಾ ಡೈಲಿ?
ಮೇಂಟೆನೆನ್ಸ್ ಏನಿಲ್ಲ, 6 ಮಂತ್ಸ್ ಒಂದ್ಸಲ ಪ್ಯಾನಲ್ ಒರೆಸ್ಕೋಬೇಕು.
ಹಾಂ
ಏನಾದರೂ ಈ ರಿವರ್ ಸೈಡ್ ಜಾಸ್ತಿ ಇದ್ರೆ ಇನ್ಸೆಕ್ಟ್ಸ್ ಬರ್ತವೆ, ನೈಟ್ ಲೈಟ್ ಇನ್ಸೆಕ್ಟ್ಸ್, ಅದು ಬಂದು ಇದ್ರ ಮೇಲೆ ಕುಂತು ಅಂಟಂಟ್ ಮಾಡುತ್ತೆ.
ಹೌದು. ಹಾಂ ಹಾಂ
ಜಸ್ಟ್ ಇದನ್ನ ಬಟ್ಟೆ ತಗೊಂಡು ಡ್ರೈ ಕ್ಲಾತ್ ಕ್ಲೀನ್ ಮಾಡ್ಕೋಬೇಕು, ಅದು ಬಿಟ್ಟರೆ ಏನು ಬರಲ್ಲ.
ಓಕೆ
3 ಇಯರ್ಸ್ ಆದಮೇಲೆ ಬ್ಯಾಟ್ರಿ ಚೇಂಜ್ ಮಾಡ್ಕೋಬೇಕು.
ಓಕೆ.
ಬ್ಯಾಟ್ರಿ ಏನು ಹೋದ್ರೆ ನಮ್ಗೆ ಹೇಳಿದ್ರೆ ನಾವು ಮಾಡಿಕೊಡ್ತೀವಿ.
ಸೊ ಸರ್ವೀಸು ಆ ಥರ ಏನಾದರೂ ಇದೆಯಾ ಇದರಲ್ಲಿ?
ಏನಾದರೆ ನಮ್ಮ ನಂಬರ್ಸ್ ಇಲ್ಲಿ ಡಿಸ್ಪ್ಲೇ ಮೇಲೆ ಹಾಕಿದ್ವಿ ಇಲ್ಲಿ.
ಓಕೆ.
3 ವರ್ಷ ಆದ್ರೂ ಈ ನಂಬರ್ಸ್ ಇಲ್ಲೇ ಇರುತ್ತೆ. ಈ ನಂಬರ್ ಕಾಲ್ ಮಾಡಿದ್ರೆ ನಾವು ಸರ್ವಿಸ್ ಕೊಡ್ತೀವಿ.
ರೈತರಿಗೆ ಏನಾದರೂ ಬೇಕು ಅಂದರೆ ಯಾವ ರೀತಿ ಕೊಡ್ತೀರಾ ಮತ್ತು ಎಲ್ಲೆಲ್ಲಿ ಸಿಗುತ್ತೆ ಇದು?
ಸರ್, ಈಗ ನಮಗೆ ನಮ್ಮದು ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿದೆ, ಫೇಸ್ಬುಕ್ಕಲ್ಲಿದೆ, ಇನ್ಸ್ಟಾಗ್ರಾಮಲ್ಲಿದೆ, ಆಮೇಲೆ ಯೂಟ್ಯೂಬ್ ಚಾನಲ್ ಇದೆ, ಆಮೇಲೆ ಆನ್ಲೈನ್ ಮಾರ್ಕೆಟಲ್ಲಿದೆ.
Okay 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 okay
ಅವ್ರ ವೆಬ್ಸೈಟಲ್ಲಿ ಹೋಗಿ ಹುಡ್ಕಾಡಿದ್ರೆ ನಮ್ದೆಲ್ಲ ಸಿಗುತ್ತೆ.
okay.
ಎಲ್ಲಿಂದಾದ್ರೂ ಕೊಟ್ಟಿದ್ರು ನಮ್ಗೆ ಕಾಲ್ ಮಾಡಿದ್ರೆ ನಾವು ಅವ್ರಿಗೆ ಏನು ಮಾಡ್ತೀವಿ, ಲೊಕೇಶನ್ನು ಪ್ಲಸ್ ಅಡ್ವಾನ್ಸ್ ಹಾಕಿದ್ರೆ ನಾವೇ ಹೋಗಿ ಅವ್ರ ಸೈಟಿಗೆ ಹೋಗಿ ಇನ್ಸ್ಟಾಲ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಇನ್ಸ್ಟಾಲ್ ಮಾಡೋ ಮುಂಚೆ ಅವರಿಗೆ ರಿಕ್ವೆಸ್ಟ್ ಏನಪ್ಪ ಅಂದ್ರೆ ಪೈಪು ಸಿಮ್ಮು ರೆಡಿ ಇಟ್ಕೊಳ್ಳಿ, ನಾವು ಹೋಗಿ ಒಂದು ಹಾಫ್ ಅನ್ ಅವರ್ 40 ಮಿನಿಟ್ಸಲ್ಲಿ ಇನ್ಸ್ಟಾಲ್ ಮಾಡಿ ಬಂದ್ಬಿಡ್ತೀವಿ.
ಓಕೆ ಓಕೆ ಸರ್. ಮತ್ತೆ ಈಗ ಏನೋ ಕ್ಯಾಮ್ರಾದಲ್ಲಿ ಸೌಂಡ್ ಬರುತ್ತೆ, ಅದಾದ್ಮೇಲೆ ಎಷ್ಟು ಲಾಂಗ್ವರೆಗೂ ಶೂಟ್ ಮಾಡುತ್ತೆ ಸರ್ ಇದು?
ಸರ್, ಅದು ಈಗ ಸ್ಮಾಲರ್ ರೇಂಜ್ ಅಂದರೆ 50 ಮೀಟರ್ ಇರುತ್ತೆ.
ಓಕೆ.
ಇದರಲ್ಲಿ ಏನಪ್ಪ ಅಂದರೆ 60 to 70 meters range ಇರುತ್ತೆ.
ಹಾಂ
ಈ ರೇಂಜ್ ಹೆಂಗೆ ಡಿಫ್ರೆನ್ಸ್ ಆಗುತ್ತೆ ಅಂದರೆ ಕ್ಲೌಡ್ ಸರ್ವಿಸಸ್, ನೆಟ್ವರ್ಕ್.
ಹಾಂ ಹಾಂ
ಸಪೋಸ್ ಈಗ ಬ್ಯಾಂಗ್ಳೂರ್ ರೇಡಿಯಸ್ ಇದ್ದರೆ 5G work ಆಗುತ್ತೆ.
ಹೌದು
ಈಗ ಮಂಗಳೂರಲ್ಲಿ 3G bar 4G ಇದೆ, ಅಲ್ಲಿ ನೆಟ್ವರ್ಕ್ 10% ಕಮ್ಮಿ ಬರುತ್ತೆ.
ಹೌದು ಹೌದೌದು.
ಅವ್ರಿಗೇನಾಗುತ್ತೆ, ರೇಂಜ್ 10% ಲೆಸ್ ಆಗುತ್ತೆ, ಅಷ್ಟೇ ಡಿಫ್ರೆನ್ಸು.
ಓಕೆ.
ಇದು ನಾನು ಮಾಡಿದೆ ಈ ಕ್ಯಾಮ್ರಾದ ಫಾಲ್ಟ್ ಅಂತಲ್ಲ, ನೆಟ್ವರ್ಕ್ ಮೇಲೆ ಪ್ಯೂರ್ಲಿ ವರ್ಕ್ ಆಗುತ್ತೆ.
ಹಾಂ.
ನೆಟ್ವರ್ಕ್ ಚೆನ್ನಾಗಿತ್ತಾ ಫಾಸ್ಟಾಗಿ ಓಡುತ್ತೆ, ನೆಟ್ವರ್ಕ್ ಸ್ಲೋ ಇತ್ತಾ ಸ್ವಲ್ಪ ಸ್ಲೋ ಇರುತ್ತೆ, ಅಷ್ಟೇ ಬಿಟ್ಟರೆ ಬೇರೆ ಏನು ಡಿಫ್ರೆನ್ಸ್ ಇರುತ್ತೆ.
ಸೊ ಕೊನೆಯದಾಗಿ ನಿಮ್ಮ ಪ್ರಾಡಕ್ಟ್ ಬಗ್ಗೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಯಾರೇ ನಿಮ್ಮ ಯೂಟ್ಯೂಬಿಂದ ಯಾರೋ ಬಂದರೆ ಅವ್ರಿಗೆ 12,000 ಆಫರ್ ಇದೆ.
ಹಾಂ ಓಕೆ
ಒಂದು 500 ರುಪೀಸ್ ಲೆಸ್ ಮಾಡಿ ಡಿಸ್ಕೌಂಟ್ ರೇಟಲ್ಲಿ ನಾವು ಪ್ರೈಸಿಂಗ್ ಮಾಡಿಕೊಡ್ತೀವಿ ನಿಮ್ಮ ಚಾನಲಿಂದ ಬಂದು.
okay sir. Okay sir. Particular ಆಗಿ ಈಗ ಬೆಂಗಳೂರಲ್ಲಿ ಕೆಲಸ ಇರ್ತಾರೆ, ಫಾರಿನಲ್ಲಿ ಕೆಲಸ ಇರ್ತಾರೆ, ಹೊರಗಡೆ ಇರೋರಿಗೆ ತೋಟದಲ್ಲಿ ಏನು ಕೆಲಸ ಆಗ್ತೈತೆ, ಯಾರು ಬರ್ತಾರೆ ಯಾರು ಹೋಗ್ತಾರೆ, A to Z ಎಲ್ಲ ಸಿಕ್ಕೋಗುತ್ತೆ.
ಹೌದು, ಎಲ್ಲದೂ ನೋಡ್ಕೋಬೋದು. ಅವರು ಫಾರಿನಲ್ಲಿ ಇರಲಿ, ದುಬೈ ಇರಲಿ, ಸಿಂಗಪುರ್ಲಿ ಇರಲಿ, ಅಲ್ಲಿ ತೋಟದಲ್ಲಿ ಏನಾಗ್ತದೆ ಲೈವ್ ಆಗಿ ಅಪ್ಡೇಟ್ ಮಾಡ್ತಿರ್ತದೆ ಅವ್ರಿಗೆ.
ಹಾಂ ಓಕೆ
2ರಿಂದ 5 ಮೊಬೈಲ್ ಕನೆಕ್ಟ್ ಮಾಡ್ಕೋಬೋದು. ಆಮೇಲೆ ಲ್ಯಾಪ್ಟಾಪ್ಗೆ, ಆಮೇಲೆ PC ಕೂಡ ಕನೆಕ್ಟ್ ಮಾಡ್ಕೋಬೋದು.
okay ಓಕೆ. CCTV camera ಅಲ್ಲದೆ ಬೇರೆ ಇನ್ನೇನು ಸಿಗುತ್ತೆ ಸರ್ ನಿಮ್ಮಲ್ಲಿ?
ನಮ್ಮಲ್ಲಿ 100 watt solar lights, 200, 300 light ಸಿಗುತ್ತೆ.
okay
ಆಮೇಲೆ ಸೆಮಿ ಇಂಟಿಗ್ರೇಟ್ ಲೈಟ್ಸ್ ಸಿಗುತ್ತೆ.
ಓಕೆ.
ಆಮೇಲೆ ಅದರಲ್ಲಿ ಲೇಟೆಸ್ಟ್ ಅಲ್ಲಿ ಬಯೋಫಿಷಿಯಲ್ ಅಂತಾರ, ಈ ಕಡೆ ಪ್ಯಾನಲ್ ಇರುತ್ತೆ, ಈ ಸೈಡಿನೂ ಚಾರ್ಜ್ ಆಗುತ್ತೆ, ಎರಡು ಸೈಡು ಚಾರ್ಜ್ ಆಗುತ್ತೆ.
ಹಾಂ ಓಕೆ. ಹಾಂ ಓಕೆ Okay okay okay.
ಈ ಬೆಳಕಲ್ಲೇ ಚಾರ್ಜ್ ಆಗ್ತಾ ಇದೆ.
Okay sir, okay sir, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟು ಧನ್ಯವಾದ ಸರ್ ನಿಮಗೆ.
Okay sir, thank you.
Okay.